ನಮ್ಮ ಶ್ಯಾಮ್ ಸರ್ ಹಾಡಬೇಕು.
ಈಗಲ
ಇವತ್ತಿನ ಕಾರ್ಯಕ್ರಮ ಕುರಿತು ಎರಡು ಮಾತಾಡಬೇಕು. ಮೊದಲು ಗೀತೆಗಳು ಹಾಡಿ ಆಮೇಲೆ ಮಾತಾಡೋಣ.
ಆಯ್ತು ಆಯ್ತು,
ಇವಾಗ ಫಸ್ಟ್ ಒಂದೆರಡು ಮಾತಾಡ್ಲಿ, ಆಮೇಲೆ
ಹಾ, ಓಕೆ.
ಆಡೋಣ ಬಿಡಿ.
ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಹಿತನುಡಿ.
ಎಲ್ಲರಿಗೂ
ಫೇಸ್ಬುಕ್ ಹೋಗ್ತಾ ಇದೆ.
ಇವತ್ತಿನ ದಿನ ವಿಶೇಷವಾದಂಥ ದಿನ. ಯಾಕೆಂದರೆ ವಿಷ್ಣುವರ್ಧನ್ಗೆ ಒಂದು ರತ್ನ ಸಿಕ್ಕಿರುವಂಥದ್ದು, ಕರ್ನಾಟಕ ರತ್ನ.
ಕರ್ನಾಟಕ
ಸಿದ್ದರಾಮಯ್ಯ ಅವರು ಎಲ್ಲರನ್ನೂ ಗುರುತಿಸಿ ಏನಾದರೂ ಒಂದು ಮಾಡ್ತಾನೆ ಬರ್ತಾ ಇದ್ದಾರೆ, ಎಲ್ಲರನ್ನೂ ಗಮನಿಸ್ತಾ ಇದ್ದಾರೆ ಒಂದು ಕಡೆಯಿಂದ. ಅವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿ ಅವರು ಮತ್ತು ಅವರ ಸಮೂಹ ಕ್ಯಾಬಿನೆಟ್ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ವೇದಿಕೆಯಿಂದ. ವಿಷ್ಣುವರ್ಧನ್ ಕಾಂಟ್ರಿಬ್ಯೂಷನ್ಸ್ ಬೇಕಾದಷ್ಟಿದೆ. ಅದರಲ್ಲಿ ಈ ತಿಂಗಳಲ್ಲಿ PB Srinivas ಅವರದ್ದು ಸಹ ಹುಟ್ಟುಹಬ್ಬದ
ದಿನ ಮೇ 20, ಇದು ನವೆಂಬರ್ 22, ಇಲ್ಲ ಸೆಪ್ಟೆಂಬರ್ 22, ಸಾರಿ.
ದಿನ, ಸೆಪ್ಟೆಂಬರ್ 22. ಆದರೆ ಈ ತಿಂಗಳಲ್ಲಿ ವಿಶೇಷ ಕಂಟಿನ್ಯೂ ಯಾವಾಗಲೂ ಯಾವ ಬೇಕಾದರೂ ನಡೆಸ್ಬೋದು ಅಂಥದ್ದು.
ಕಾರ್ಯಕ್ರಮ ಇದೆ ನಯನದಲ್ಲಿ 22ಕ್ಕೆ.
ಹಾಗೆ 22ಕ್ಕೆ ನಯನದಲ್ಲೂ 22ಕ್ಕೆ ಕಾರ್ಯಕ್ರಮ ಇದೆ ಅಂತ ವೆಂಕಟೇಶ್ ಅವರು ತಿಳಿಸ್ತಾ ಇದ್ದಾರೆ.
ಕಲಾರತ್ನ ವೆಂಕಟೇಶ್
ಕೊಡ್ತೀನಿ
ಸೊ ವೆಂಕಟೇಶ್ ಅವರು ಗೊತ್ತಿರೋ ಹಾಗೆ ಕಲಾರತ್ನ ವೆಂಕಟೇಶ್ ಇಲ್ಲೇ ಇದ್ದಾರೆ.
ಎಲ್ಲಿದ್ದೀರಾ?
ಅವರು ಜೂನಿಯರ್ PB Srinivas ಅಂತಲೇ ಗುರುತಿಸ್ಕೊಂಡಿದ್ದಾರೆ. ಸಿಂಫೋನಿ ಸ್ಕೂಲ್ ಆಫ್ ಮ್ಯೂಸಿಕ್ಕಲ್ಲಿ ಅಷ್ಟು ಸುಲಭವಾಗಿ ಕೇಳದೇನೆ ಆಹ್ವಾನ ಕೊಡೋದಿದೆಯಲ್ಲ, ಅದು ಇಲ್ಲವೇ ಇಲ್ಲ ಅಲ್ಲಿ ಅಂತಲೇ ಇಟ್ಕೊಂಡು ಬೇಕಿದ್ರೆ ಧೈರ್ಯವಾಗಿ ಹೇಳ್ಬೋದು.
Credit goes to you only.
ಅಂಥದ್ರಲ್ಲಿ Venkatesh ಅವ್ರನ್ನ ಗುರುತಿಸಿ ನಾನು ಸಹ ಏನು ಹೇಳಕ್ಕೆ ಹೋಗಿರಲಿಲ್ಲ, ಹಾಗೆ ಅನ್ಕೋಬೇಡಿ. ಅವರಾಗ ಅವರೇ ಕೇಳೋದು, ವೆಂಕಟೇಶ್ ಅವರು ಬರ್ಬೇಕು ಸರ್, ಹಾಡಬೇಕು ಅಂತ. ನನಗೆ ತುಂಬ ಸಂತೋಷ ಆಯಿತು. ಅಂದರೆ ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ವೆಂಕಟೇಶ್ ಅವರು PB ಶ್ರೀನಿವಾಸ್ಗೆ ಪಕ್ಕದಲ್ಲೇ ಇದ್ದಾರೆ ಅಂತ ಒಂದು ಎಲ್ಲರೂ ಗುರುತಿಸಿದ್ದಾರೆ ಅಂತ ಇವತ್ತಿನ ದಿನ ಈ ವೇದಿಕೆಯಿಂದ ವೆಂಕಟೇಶ್ ಅವ್ರಿಗೂ ಸಹ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಅವ್ರ ಧ್ವನಿನ ತಗೊಂಡ್ಬಿಟ್ಟಿದ್ದಾರೆ ಇವರು.
ಹೌದು, ಎಷ್ಟೋ ಜನ ಅವತ್ತಿನ ದಿನ ಸಿಂಫೋನಿ ಲೈವ್ ಶೋ ಅಂದರೆ ಒಂದು ಪ್ರಖ್ಯಾತವಾದದ್ದು, ಅದರಲ್ಲಿ ಅವ್ರನ್ನ ಗುರುತಿಸಿದ್ದಾರೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನಮ್ಮ ಸಹೋದರಿಯಾದ ರಾಜೇಶ್ವರಿ ಅವರು ಈ ಒಂದು ಕಾರ್ಯಕ್ರಮ ಮಾಡಬೇಕಂದಾಗ, ಅಮ್ಮ ನೀವು ಯಾವಾಗಲೂ ನನ್ನ ಸಹೋದರಿನೇ, ಎಷ್ಟು ಪ್ರೋಗ್ರಾಮ್ಸ್ ಬೇಕಾದರೂ ಮಾಡ್ತಾ ಬನ್ನಿ, ಕಲೆ ಅನ್ನೋದು ಯಾರ ಸೊತ್ತು ಅಲ್ಲ, ನಾವು ಪೋಷಿಸೋದು ನಮ್ಮ ಗುರಿ. ಹಾಗಾಗಿ ಇವತ್ತಿನ ದಿನ ಅವ್ರ ಮುಂದೆ ನಿಂತು ಮಾಡಿದ್ದಾರೆ. ಈ ಫೇಸ್ಬುಕ್ ಲೈವ್ ಶೋಯಿಂದ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನೋಡೋರಿಗೆ ದಯವಿಟ್ಟು ಬನ್ನಿ, ಆದಷ್ಟು ಬೇಗ ಬನ್ನಿ, ಇನ್ನೂ ಕಾರ್ಯಕ್ರಮ ನಡೀತಾ ಇದೆ, ಭಾಗವಹಿಸಿ ಅಂತ ಕೇಳ್ಕೊಳ್ತೆ. ಮತ್ತು ನಮ್ಮ ಅರಣ್ಯ ಇಲಾಖೆಯಿಂದ ಆಫೀಸರಾದ ಸೌಭಾಗ್ಯ ಮೇಡಮ್ ಸಹ ಬಂದಿದ್ದಾರೆ. ಅವರು ತುಂಬ ಆಸಕ್ತಿ ಉಳ್ಳ ಗಾಯಕರು, ಆಫೀಸರ್ ಆಗಿದ್ದರು ಹಾಡಬೇಕನ್ನೋ ಒಂದು ಹಂಬಲ ಇದೆಯಲ್ಲ, ಅದು ಯಾವಾಗಲೂ ಅಡಗಿದೆ ಅವರಲ್ಲಿ. ಅದನ್ನು ನಾವು ಯಾವಾಗಲೂ ಗುರುತಿಸಬೇಕು, ಪೋಷಿಸಬೇಕು, ಮುಂದೆ ಕರ್ಕೊಂಡು ಬರಬೇಕಂತ ಅವರು ಸಹ ಇಲ್ಲಿದ್ದಾರೆ. ಸಹ ನಮ್ಮ
HRS Prakash, HRS Prakash,
HRS Prakash ಅವರು ಗಾಯಕರು, ಫೋಟೋಗ್ರಾಫರು ಎಲ್ಲನೂ ನಮ್ಮ ಕುಟುಂಬದವರು ಅಂತಲೇ ಹೇಳ್ಕೋಬೇಕು.
ಆಲ್ರೌಂಡ್ರು
ಸೊ ಅವ್ರಿಗೂ ಸಹ ಆಹ್ವಾನ. ಬೇರೆಯವರು ಹೆಸರು ಗೊತ್ತಿಲ್ಲದೆ ಇರ್ಬೋದು.
Janaki Ram sir, Venugopal,
Janaki Ram sir, Venugopal,
ತುಂಬ ತುಂಬ ಅದ್ಭುತವಾಗಿ ಹಾಡ್ತಾರೆ
Damodar,
Damodar,
Dam Dam
Venugopal ಅವರು.
ವೇಣುಗೋಪಾಲ್ ಅವರು, ಆಮೇಲೆ ಕನಕ ಮೇಡಮ್ ಅವರು ಇನ್ನೂ ಬಂದಿಲ್ಲ.
ಮಗ, ಅವ್ರ ಮಗ ಇವರು,
Oh is it okay, oh is it, ಪರವಾಗಿಲ್ಲ, ಇಡೀ ಫ್ಯಾಮ್ಲಿನೇ ಇಲ್ಲಿದೆ.
ಅವ್ರ ಸೊಸೆ ಅವರು.
ಗುಡ್.
ಸರ್, ಆರ್ಗ್ಯಾನಿಕ್ ಪಾರ್ಕಲ್ಲಿ ನಿಮ್ಮನ್ನು ನೋಡಿದ್ದೀನಿ.
ಸೊ ಸರ್,
ಆರ್ಗ್ಯಾನಿಕ್ ಪಾರ್ಕ್ ಬಂದಿರಲ್ಲ, ಅವ್ರು ನಾನು ಅಲ್ಲಿ ನೋಡಿದ್ದೀನಿ. Organic park,
organic park.
ಓ ಅವತ್ತಿನ ದಿನ, ಎಸ್ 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 ಎಸ್, ಹೌದು ಸರ್, ಸರಿ ಸರ್.
organic park ಅಲ್ಲೇ ನೋಡಿದ್ದೀನಿ.
ಆರ್ಗ್ಯಾನಿಕ್ ಮೇಳ ನಡೀತಾನೆ ಇರ್ತದೆ. ಯಾವ ನಮ್ಮ ಮೆಟ್ರೋ, ಯಾವ ಮೆಟ್ರೋ, ಮಂತ್ರಿ ಸ್ಕ್ವೇರ್ ಮೆಟ್ರೋ ಇದೆಯಲ್ಲ, ಅದರ ಆಪೋಸಿಟ್
ಪ್ಲಾಟ್ಫಾರ್ಮ್.
ಸ್ಕ್ವೇರ್ ಗ್ರೀನ್ ಗ್ರೀನ್ ಹಸಿರು ತೋಟ
ಮಂತ್ರಿ ಗ್ರೀನ್ ಹಸಿರು ತೋಟ. ಪ್ರತಿ ಭಾನುವಾರ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೆಯುತ್ತೆ, 9 to 1 o'clock. ಯಾರು ಬೇಕಾದರೂ ಹೆಸರು ಕೊಟ್ಟು ಮಾಡ್ಬೋದು. ನಮ್ಮನ್ನು ಕರೆದಿದ್ದಾರೆ, ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಯಾವುದಾದ್ರೂ ಹೋಗಿ ಏನಾದರೂ ಒಂದು ವಿಶೇಷ ಇಟ್ಕೊಂಡು ಅಲ್ಲಿ ಹೋಗಿ ಮಾಡ್ಬೋದು, ಪ್ರೋಗ್ರಾಮ್ ಮಾಡ್ಬೋದು.
ಕಾರ್ಯಕ್ರಮ
ಉಚಿತ ಅಂದರೆ ಒಂದು ಪ್ರಮೋಷನ್ ಪ್ರೋಗ್ರಾಮ್.
ಓ ಪರವಾಗಿಲ್ಲ,
ಅವರು ಗುರುತಿಸೋದಕ್ಕೆ, I mean ಜ್ಞಾಪಿಸೋದಕ್ಕೆ ಹೇಳ್ಬೇಕು.
ಧನ್ಯವಾದಗಳು.
ಸೊ ಅದನ್ನು ಸಹ ಪ್ಲ್ಯಾನ್ ಮಾಡೋಣ. ಅನು ಮ್ಯೂಸಿಕ್ ಅಕಾಡೆಮಿ ಮತ್ತು ಮೋಹನ್ ಜಿಂಪೆಟ್ಸ್,
ವಿನಯ್ ಜಿಲ್ಪೆಟ್ಸ್,
ವಿನಯ್ ಜಿಂಪೆಟ್ಸ್ ಮತ್ತು ಭಾರ್ಗವಿ ಮೆಲೋಡಿಸಿಂದ ಒಂದು ಕಾರ್ಯಕ್ರಮ ಮಾಡೋಣ.
ಭಾರ್ಗವಿ ಮೆಲೋಡಿಸ್.
ಹಾಗೆ Anu music academy.
Anu music academy ಜೊತೆಲೇ ಇರ್ತದೆ.
ಅದನ್ನ ಬಿಟ್ಟ ಅದು ಬಿಡೋ ಚಾನ್ಸೇ ಇಲ್ಲ ಬಿಡಿ.
ಇಲ್ಲ ಇಲ್ಲ, ನಾನು ನಿಮ್ಮ ಜೊತೇಲಿ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ ಇವತ್ತಿನ ದಿನ ಇನ್ನೂ ಬರೋರಿದ್ದಾರೆ, ಬಂದು ಭಾಗವಹಿಸ್ತಾರೆ. ಅಷ್ಟರಲ್ಲೇ ಒಂದು ಹಾಡು ಯಾವುದಾದ್ರೂ ಹಾಡ್ಬೋದಾ?
ಹಾಡಿ ಸರ್, ನಿಮ್ಗೆ ಇಷ್ಟವಾಗಿರೋ ಹಾಡು ಹಾಡಿ ಸರ್,
ಖಂಡಿತ ನಿಮ್ಮದೇ ವೇದಿಕೆ,
ಹೌದಾ?
ಯಾವುದಾದ್ರು ಹಾಡಿ.
ನಿಮ್ಮದೇ ಕಾರ್ಯಕ್ರಮ.
ಒಲುಮೆಯ ಹೂವೆ
ಒಲುಮೆಯ ಹೂವೇ
ನೋಡೋಣ, ಟ್ರೈ ಮಾಡಿ.
ನೀ ಹೋದೆ.
ಫಸ್ಟ್ ಟೈಮ್ ಕೇಳ್ತಾರೆ ಅಂತ.
ಬೇಡಪ್ಪ ಬೇಡ.
ಚೆನ್ನಾಗಿದೆ ಟ್ರ್ಯಾಕ್.
ಒಲುಮೆ ಪುನರ್ಜನ್ಮ ಫಿಲಮ್ದು.
ಗೀತೆ ಯಾರು ಹಾಡಲ್ಲ, ರೇರು. ಈಗ ನೀವು ಹಾಡ್ತಾ ಇದೀರಾ ಅಂದ್ರೆ
ಅವ್ರು ಹಾಡ್ತಾ ಇದ್ದಾರೆ, ಹಾರ್ಟ್ಲಿ ಹಾಡ್ತಾ ಇದ್ದಾರೆ.
ನಾನು ಹಾಡಿದ್ದೀನಮ್ಮ, ಎಷ್ಟೋ ಕಾರ್ಯಕ್ರಮ ಕಲ್ತೀನಿ ನಾನು.
ಹೌದು ಹಾಡಿದೀರಾ, ಬಟ್ ಇಲ್ಲಿ ಯಾರು ಹಾಡಲ್ಲ, ನಿಮ್ಮನ್ ಬಿಟ್ರೆ ಯಾರು ಹಾಡಲ್ಲ ಅನ್ಕೋತೀನಿ ನಾನು. ಗೊತ್ತಿಲ್ಲ, ಆಡ್ಬೋದೇನೋ.
ಸರ್, ಮೊದಲನೇದು ಟ್ರ್ಯಾಕು.
ಹಾಂ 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 ಹಾಂ, ಮೊದಲನೇದು.
ಯಾವ್ದು ಇವರೇ ಸೆಲೆಕ್ಟ್ ಮಾಡೋದು. ಈಗ ಸಂಗೀತ ದುಲಾಲ್ ಸೇನೆ ಅವ್ರು ಒಂದೇ ಒಂದು ಚಿತ್ರಕ್ಕೆ ಸಂಗೀತ ಕೊಟ್ಟು ಆಮೇಲೆ ಗಾಯಬಾಗ್ಬಿಟ್ಟಿದ್ದಾರೆ. ಮತ್ತೆ ಬದಲಾಯಿಸಿ ಅಷ್ಟು ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ ಅಂತಲೇ ಆಯ್ಕೆ ಮಾಡ್ತೀನಿ. ಒಲುಮೆಯ ಹೂವೇ ನೀ ಹೋದೆ ಎಲ್ಲಿಗೆ, ಒಲುಮೆಯ ಹೂವೇ ನೀ ಹೋದೆ ಎಲ್ಲಿಗೆ, ಒಲಿಸಿ ಕಣ್ಣ ನೀರ ಈ ನನ್ನ ಬಾಳಿಗೆ, ಓ ಗೆಳತಿ ಒಲುಮೆಯ ಹೂವೇ ನೀ ಹೋದೆ ಎಲ್ಲಿಗೆ. ಮಧುಮಯ ಗಾನವದು ನಡುವಲ್ಲೇ ನಿಂದುದೇಕೆ, ಹಗಲಿನ ರಾಜ್ಯದಲ್ಲಿ ಕಾರಿರುಳು ಬಂದುದೇಕೆ, ನಿನ್ನಯ ಸನಿಹದಲ್ಲಿ ನಾ ಕಂಡ ಕನಸುಗಳು ಸದಾ ಎನ್ನ ಮನದೇ ನೆನಪಾಗಬೇಕೆ, ಓ ಗೆಳತಿ, ಒಲುಮೆಯ ಹೂವೇ, ನೀ ಹೋದೆ ಎಲ್ಲಿಗೆ? ಬಾಲಿನ ನಂದನವೇ ಹೂವಾಗಿ ನೀ ಬಂದೆ, ನಿನ್ನಲ್ಲಿ ಉಳಿದಿಹುದು ಸೌಗಂಧವೊಂದೇ. ನಿನ್ನಯ ನೋಟಗಳು, ನಿನ್ನ ಮೊಗ, ನಿನ್ನ ನಗೆ. ಇದೇ ಕಂಗಳೊಳಗೆ ನೀನೆಲ್ಲಿ ಹೋದೆ? ಓ ಗೆಳತಿ, ಒಲುಮೆಯ ಹೂವೇ, ನೀ ಹೋದೆ ಎಲ್ಲಿಗೆ? ಒಲಿಸಿ ಕಣ್ಣ ನೀರ ಈ ನನ್ನ ಬಾಳಿಗೆ. ಓ ಗೆಳತಿ, ಒಲುಮೆಯ ಹೂವೇ, ನೀ ಹೋದೆ ಎಲ್ಲಿಗೆ? ಓ ಗೆಳತಿ, ಓ ಗೆಳತಿ.